ರೀ ರೌಡಿ ಯಜಮಾನ್ರೆ, ಯಾಕೆ ಗಾಡಿ ನಿಲ್ಸಿದ್ರಿ? ಊರ್ ಬಂದ್ಬಿಡ್ತಾ?
ಊರು ಬಂದಿಲ್ಲ, ಹೊಟ್ಟೆ ಹಸಿತಾ ಇತ್ತು, ಹೊಟ್ಟೆಗೆ ಏನಾರು ಹಾಕೊಳ್ಳೋಣ ಅಂತ ಗಾಡಿ ನಿಲ್ಲಿಸ್ದೆ.
ಅಯ್ಯೋ ರೀ ರೀ ಅಲ್ಲ ರೀ, ಹತ್ರ ಹತ್ರ ಊರ್ಗೆ ಬಂದ್ಬಿಟ್ಟಿದೀವಿ, ಮನೆಗೆ ಹೋಗಿ ಊಟ ಮಾಡ್ಬೋದಿತ್ತಲ್ಲ. ಸುಮ್ನೆ ಹೋಟ್ಲಲ್ಲಿ ಊಟ ಮಾಡಿ ಹೊಟ್ಟೆ ಏನಕ್ಕೆ ಹಾಳು ಮಾಡ್ಕೋಬೇಕು?
ಹಾ, ಹಸ್ಕೊಂಡು ನೀನ್ ಕೊಡೋ ಟಾರ್ಚರ್ಗೆ ತಲೆ ಕೆಡ್ಸ್ಕೊಂಡು ಕೂತ್ಕೊಳಕ್ ಆಗಲ್ಲ ತಾಯಿ. ನಿನ್ನೆಯಿಂದ ಆ ವ್ರತ ಈ ವ್ರತ ಆ ಪೂಜೆ ಈ ಪೂಜೆ ಅನ್ಕೊಂಡು ಸರಿಯಾಗಿ ಊಟನೂ ಮಾಡಕ್ ಬಿಡ್ಲಿಲ್ಲ. ಇದ್ರ ಮೇಲೆ ಇನ್ನೂ ನಾನು ಹೀಗೆ ಇದ್ರೆ ಇಲ್ಲೇ ಬಿದ್ದ್ಬಿಡ್ತೀನಿ. ಆಮೇಲೆ ನೀನೇ ನಾನು ಎತ್ಕೊಂಡು ಹೋಗ್ಬೇಕಾಗತ್ತೆ.
ಅಯ್ಯಯ್ಯೋ, ಅಷ್ಟೊಂದು ಹಸುವಾಗಿದ್ರೆ ಮೊದ್ಲು ಏನಾದ್ರೂ ತಿನ್ನೋಣ ನಡೀರಿ.
ಹ್ಮ್, ಇದಕ್ಕೇನು ಕಡಿಮೆ ಇಲ್ಲ ನೀನು.
ಸಾಮ್ರಾಟ್ ಲವ್ ಸ್ಪಂದನಾನ? ನಮ್ ರೌಡಿ ಯಜಮಾನ್ರ ಪಕ್ಕ ನನ್ನ ಹೆಸರಿದ್ರೆ ಮಾತ್ರ ಅದಕ್ಕೊಂದ್ ಗತ್ತು ಗಾಂಭೀರ್ಯ. ಅದನ್ ಬಿಟ್ಟು ಯಾವಳ ಅವಳ ಹೆಸರೆಲ್ಲ ನನ್ ಗಂಡನ್ ಪಕ್ಕ ಬರ್ದಿದಾರಲ್ಲ. ಅಷ್ಟಕ್ಕೂ ಯಾವನ್ ಇದನ್ ಬರ್ದಿರೋದು? ಯಾವ್ದಕ್ಕೂ ಒಂದ್ಸಲ ನಮ್ ರೌಡಿ ಯಜಮಾನ್ರನ್ನ ಕರ್ಕೊಂಬಂದು ಇದನ್ ತೋರ್ಸಿ ಅವ್ರ ಹತ್ರನೇ ಕ್ಲಾರಿಟಿ ತಗೊಳ್ಳೋದು ಒಳ್ಳೇದು. ರೀ ರೌಡಿ ಯಜಮಾನ್ರೆ, ರೀ
ನಮಸ್ಕಾರ. ಒಂದು ಮಸಾಲೆ ದೋಸೆ, ಎರಡು ಮಂಗಳೂರು ಬೋಂಡ.
ರೀ ಒಂದ್ ನಿಮಿಷ ನನ್ ಜೊತೆ ಬನ್ನಿ.
ಲೈ, ಮೊದ್ಲೇ ಹೊಟ್ಟೆ ಹಸ್ಕೊಂಡಿದ್ದೀನಿ, ಏನೋ ತಿನ್ನೋಣ ಅಂತ ಬಂದ್ರೆ ತಿನ್ನೋಕ್ಕೂ ಮುಂಚೆ ಎಬ್ಬಿಸ್ತಿಯಲ್ಲ. ಓ, ವಾಶ್ರೂಮ್ಗೆ ಹೋಗ್ಬೇಕಾ? ಇಲ್ಲಿ ಎಲ್ಲಾರು ಇರುತ್ತೆ, ಕೇಳ್ಕೊಂಡು ಹೋಗ್ಬಾ.
ಶೋ ರಾಮ ರೀ, ನಂಗೆ ಯಾವ ವಾಶ್ರೂಮ್ಗೂ ಹೋಗ್ಬೇಕಾಗಿಲ್ಲ, ನೀವ್ ನನ್ ಜೊತೆ ಬನ್ನಿ, ನಾನ್ ನಿಮ್ಗೇನೋ ತೋರ್ಸ್ಬೇಕು ಹೊರ್ಗಡೆ.
ಏನೇ ನೀನು ಗೋಳು? ನಾ ನಾನು ದೋಸೆ ಮಂಗಳೂರು ಬಜ್ಜಿ ಆರ್ಡರ್ ಮಾಡಿದ್ದೀನಿ, ಅದು ತಿನ್ಬಿಟ್ಟು ಆಮೇಲೆ ಹೋಗಿ ನೋಡೋಣ.
ಆಗಲ್ಲ, ನೀವ್ ಈಗ್ಲೇ ಬನ್ನಿ.
ಲೈ, ನನಗೆ ಹೊಟ್ಟೆ ಹಸಿತಾ ಇದೆ ಕಣೆ.
ನಿಮ್ಗ್ ಹೊಟ್ಟೆ ಹಸಿತಾ ಇದೆ, ನಂಗ್ ಹೊಟ್ಟೆ ಉರಿತಾ ಇದೆ. ಬನ್ರಿ ಒಂದ್ ನಿಮಿಷ ಬನ್ರಿ.
ಅಯ್ಯ, ಅದು ಯಾವ ಜನ್ಮದ ಕರ್ಮನವೇನೋ, ಈ ಜನ್ಮದಲ್ಲಿ ಒಳ್ಳೆ ಬೆನ್ನಿಗೆ ಬಿದ್ದಿರೋ ಬೇತಾಳ ಥರ ಕಾಡ್ತಾ ಇರ್ತಾಳೆ.
ಹೌದು ಹೌದು, ನೀವು ರಾಜ ವಿಕ್ರಮಾದಿತ್ಯ, ನಾನು ನಿಮ್ ಬೆನ್ನಿಗಂಟಿರೋ ಬೇತಾಳ. ಆದ್ರೆ ಆ ವಿಕ್ರಮಾದಿತ್ಯನ್ಗೂ ನಿಮ್ಗೂ ಒಂದ್ ಚಿಕ್ಕ ಡಿಫ್ರೆನ್ಸ್ ಇದೆ. ವಿಕ್ರಮಾದಿತ್ಯ ಬೇತಾಳನ ಬೆನ್ಮೇಲೆ ಎತ್ಕೊಂಡು ಓಡಾಡ್ತಿದ್ದ, ಆದ್ರೆ ನಾನು ನಿಮ್ಮ ಹತ್ರ ಬಂದು ನಿಮ್ಮನ್ ಮುಟ್ಟಿದ್ರೆ ಸಾಕು, ಒಳ್ಳೆ ಕರೆಂಟ್ ಶಾಕ್ ಕರೆಂಟ್ ಶಾಕ್ ಹೊಡ್ದಂಗ್ ಆಡ್ತೀರಪ್ಪ.
ಅಮ್ಮ ಬಾಯ್ ಬಡ್ಕಿ ನಡಿಯ ಸುಮ್ಮನೆ.
ಮತ್ ಸುಮ್ನೆ ಬನ್ನಿ ಮಾತಾಡ್ದೆ. ಬನ್ರಿ,
ಏನ್ ಮತ್ತೆ ಕಾಡು ಕರ್ಕೊಂಡು ಹೋಗ್ತಾ ಇದ್ದೇನೆ?
ಸುಮ್ನೆ ಬನ್ರಿ. ಏನ್ರಿ ಇದು?
ಕಲ್ಲು
ಕಲ್ಲೊಂದು ನನಗೂ ಗೊತ್ತು, ಕಲ್ ಮೇಲೆ ಏನ್ ಬರ್ದಿದೆ?
ಅದೇ ರಾಜ್ ಲವ್ಸ್ ಏನೋ Ravika, Sridhar loves Amrutha, Ravi loves Kavitha.
ರೀ? ಅದಲ್ಲ, ಇದು ಏನಿದು ಅಂತ.
ಐ ನನ್ನ ಹೆಸರು ಸಾಮ್ರಾಟ್ ಲವ್ ಸ್ಪಂದನ.
ಇನ್ನೊಂದ್ಸಲ ಓದಿ
ಸಾಮ್ರಾಟ್ ಲವ್ ಸ್ಪಂದನ.
ರೀ, ಇನ್ನೊಂದ್ಸಲ ಓದ್ರಿ.
I loose, ಎಷ್ಟೆಲ್ಲ ಓದಿದ್ರು ಅಲ್ಲಿ ಬರ್ದಿರೋದು ಬದ್ಲಾಗತ್ತಾನೆ.
ಬದ್ಲಾಗ್ಬೇಕ್, ಇಲ್ಲ ಅಂದ್ರೆ ನಾನ್ ಬದ್ಲಾಯಿಸ್ತೀನಿ.
ಯಾಕೆ?
ಯಾಕೆ ಅಂತ ಬೇರೆ ಕೇಳ್ತೀರಾ ರೌಡಿ ಯಜಮಾನ್ರೆ? ನಿಮ್ ಹೆಸರು ಪಕ್ಕ ಊರ್ಮಿಳಾ ಅಂತ ನನ್ ಹೆಸರು ಇರ್ಬೇಕ್ ತಾನೆ? ಎಲ್ ನೋಡಿದ್ರೆ ಯಾವಳ್ದ ಹೆಸರು ಇದೆಯಲ್ಲ, ನಿಮ್ಗೇನು ಅನ್ಸಲ್ವಾ?
ಅಯ್ಯ ನಿನ್ನಜ್ಜಿ, ಇದಾ ನಿನ್ನ ಪ್ರಾಬ್ಲಮ್ಮು. ಇದಕ್ಕೋಸ್ಕರ ನಾನು ಏನೂ ತಿನ್ನಕ್ ಬಿಡ್ದೆ ಯಾರ್ಕೊಂಬಂದಿದ್ಯಾ?
ಹೌದು ಮತ್ತೆ
ಲೇ, ಊರಿಗೆಲ್ಲ ನಾನೊಬ್ನೇನಾ ಸಾಮ್ರಾಟು? ಬಹುಶಃ ನನ್ನ ಹೆಸರಲ್ಲಿರೋನ್ ಯಾರೋ ಅವನ ಹೆಂಡತಿ ಹೆಸರು ಲವರ್ ಹೆಸರು ಬರ್ದಿದ್ದಾನಪ್ಪ. ಅಷ್ಟಕ್ಕೆ ನೀನೇನೋ ಆಕಾಶ ಕಳಿಸ್ಕೊಂಡು ತಲೆ ಮೇಲೆ ಬಿದ್ದೋಳ್ ಥರ ಆಡ್ತಾ ಇದೆಯಲ್ಲ.
ನೋಡಿ, ಅದೆಲ್ಲ ನನಗ್ ಗೊತ್ತಿಲ್ಲ. ನಿಮ್ ಹೆಸರು ಜೊತೆ ನನ್ ಹೆಸರು ಮಾತ್ರ ಇರ್ಬೇಕು, ಬೇರೆ ಯಾವಳ ಹೆಸರು ಇರ್ಬಾರ್ದು ಅಷ್ಟೇ.
ಲೈ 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 ಕಿರಿಕು, ನೀ ಏನೇ ಮಾಡ್ತಾ ಇದ್ದೆ ನೀನು?
ಹಂಗೆ ನೋಡ್ತಾ ಇರಿ, ನಾನ್ ಏನ್ ಮಾಡ್ತೀನಿ ಅಂತ ನಿಮ್ಗೆ ಗೊತ್ತಾಗುತ್ತೆ.
ಹೆಂಗೆ ನಾವು ಈಗ ಓದಿ.
ನಾನು ಓದಲ್ಲ.
ಗೊತ್ತು ರೀ, ನಿಮಗ್ ಓದಕ್ಕೆ ಗೊತ್ತಿದ್ರು ನೀವು ಅದನ್ನ ಓದಲ್ಲ ಅಂತ ನನಗ್ ತುಂಬಾನೇ ಚೆನ್ನಾಗ್ ಗೊತ್ತು. ನಾನೇ ಓದ್ತೀನಿ, ಕೇಳಿಸ್ಕೊಳ್ಳಿ. ಸಾಮ್ರಾಟ್ ಲವ್ಸ್ Urmila.
ಯಪ್ಪ, ಕೇಳಿಸ್ಕೊಂಡ್ರೆ ನನಗೆ ಒಂಥರ ಕಿರಿಕಿರಿ ಆಗುತ್ತೆ. ನಾನು ಹೊರಡ್ತೀನಿ.
ರೇ ನಿಂತ್ಕೊಳ್ರಿ, ನಾನು ಬರ್ತೀನಿ. ರೀ.
ಬಾ ರಾಜಿ, ಬಾ ಸುರಿ, ಬಾ ಬಾ.
ರಾಜೇಶ್ವರಿ, ಇವರಿಬ್ರು ಇನ್ನೂ ಬಂದಿಲ್ವಲ್ಲ? ರಾಣ, ನಿನ್ನ ತಮ್ಮನ್ಗೊಂದು ಕಾಲ್ ಮಾಡಿ ನೋಡು, ಎಲ್ಲಿದ್ದಾನೆ ಅಂತ ಕೇಳು.
ಅಪ್ಪ, ನಿಂಗೆ ಅವನ ಬಗ್ಗೆ ಚೆನ್ನಾಗಿ ಗೊತ್ತು. ಅವನಿಗಿಲ್ಲಿ ಬರೋದಕ್ಕೆ ಇಷ್ಟ ಇರಲಿಲ್ಲ. ನಾವು ಬರುವಾಗಲೇ ಜಗಳ ಮಾಡ್ತಿದ್ದ. ಬಹುಶಃ ರಾಜದುರ್ಗಕ್ಕೆ ವಾಪಸ್ ಹೋಗಿರ್ಬೋದು.
ರಾಣ ನನ್ನ ಮಗ ಅಂತವನಲ್ಲ, ಅವನು ಈ ಅಮ್ಮ ಹಾಕಿದ ಗೆರೆನ ದಾಟವನಲ್ಲ, ಅವನು ಬಂದೇ ಬರ್ತಾನೆ.
ಅಮ್ಮ, ನೀನ್ ಅನ್ಕೊಂಡಂಗಲ್ಲ ಅವನು. ನಿನ್ ಮುಂದೆ ನೀನ್ ಹೇಳ್ದಂಗೆ ಕೇಳ್ತಾನೆ, ಆದ್ರೆ ಅವ್ನಿಗೆ ಇಷ್ಟ ಬಂದಂಗೆ ಮಾಡೋದು.
ಸುಮ್ಮನೆ ಹೀಗೆ ಮಾತಾಡ್ತಾ ನಿಲ್ಲೋ ಬದಲು ಹೋಗಿ ನೋಡಬಾರ್ದಾ?
ಆ ಕೆಲಸ ನೀವೇ ಮಾಡ್ಬೋದಲ್ಲ.
Sridhar loves Amrutha, Ravi Kavitha, Raj loves Ravi. ಇವನಜ್ಜಿ ಯಾವನ ಇವನು? ನನ್ನ ಹುಡುಗಿ ಪಕ್ಕದಲ್ಲೇ ನನ್ನ ಹೆಸರು ಅಳಿಸಿ ಸಾಮ್ರಾಟ ಅಂತ ಬರ್ದಿಯಾನೆ. ಥು.
ರೀ ರೀ ನೋಡ್ರಿ ಅಲ್ಲಿ, ಅವನ್ ಯಾವನೋ ನಿಮ್ ಹೆಸ್ರನ್ನ ಅಳಿಸ್ಬಿಟ್ಟು ನನ್ನ ಹೆಸ್ರು ಪಕ್ಕ ಅವನ ಹೆಸ್ರು ಬರೀತಾ ಇದ್ದಾನೆ. ಹೋಗ್ರಿ ಅವನಿಗೆ ಬುದ್ಧಿ ಕಲ್ಸಿ. ರೀ ಯಾಕ್ರಿ ನಗ್ತಾ ಇದ್ದೀರಾ? ಈಗೇನು ನೀವೇ ಹೋಗ ಅವನಿಗೆ ಬುದ್ಧಿ ಕಲಿಸ್ತೀರಾ, ಇಲ್ಲ ನಾನೇ ಹೋಗಿ ಅವನ್?
ಏಯ್ ನಿಂತ್ಕೊಳ್ಳೆ ನಿಂತ್ಕೊಳ್ಳೆ ಲೈ, ಊರಿಗೆಲ್ಲ ಒಬ್ಳೇ ಪದ್ಮಾವತಿ ಅನ್ನಂಗೆ ಏನ್ ನೀನ್ ಒಬ್ಳೇ Urmila ಅಂತ ಹೆಸರಿಟ್ಕೊಂಡಿರೋದಾ? ಆ ನನ್ನ ಹೆಸರಿನವರು ನಿನ್ನ ಹೆಸರಿನವರು ಹುಡ್ಕಿದ್ರೆ ಸಾವಿರ ಜನ ಸಿಗ್ತಾರೆ. ಇಂಥದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊತೀಯ? ಸುಮ್ನೆ ಬಾ ಹೋಗೋಣ.
ರೀ ನಮ್ಮ ಹೆಸ್ರಿಗೊಂದ್ ಬೆಲೆ ಬೇಡ್ವಾ? ನನ್ಗಂತೂ ನಿಮ್ ಹೆಸ್ರು ಪಕ್ಕ ನನ್ನ ಹೆಸ್ರು ಮಾತ್ರ ಇರ್ಬೇಕು, ಬೇರೆ ಯಾವ ಹೆಸ್ರು ಇದ್ರೂನು ನನಗ್ ಸಹಿಸ್ಕೊಳಕ್ ಆಗಲ್ಲ.
ಹತ್ರ ಸುಮ್ಮನೆ ಇರಲ್ಲ. ಈ ಸೀಮೆ ಸುಣ್ಣದಲ್ಲಿ ಬರ್ದ್ರೆ ಯಾರ್ ಬೇಕಾದ್ರೂ ಅಳಿಸ್ಬಿಡ್ತಾರೆ. ಅದಕ್ಕೆ ಉಳಿ ತಗೋ ಒಂದು ಕೆತ್ತನೆ ಮಾಡ್ತೀನಿ, ಆಗ ಯಾವನೂ ಅಳ್ಸಕ್ಕಾಗಲ್ಲ, ಲೈಫ್ ಲಾಂಗ್ ಇರುತ್ತೆ.
ರೀ ನಗ್ಬೇಡ್ರಿ, ನಗ್ಬೇಡಿ. ನಿಮ್ ಹೆಸ್ರಂದ್ರೆ ನಂಗ್ ಉಸಿರುಗ್ ಸಮಾನ, ಅದು ನನಗೊಂದು ಎಮೋಷನ್ ರೀ. ರೀ ನಿಮಗ್ ನಾನು ನನ್ನ ಹೆಸರು ಅಂದ್ರೆ ಏನೂ ಅಲ್ದೇನೆ ಇರಬಹುದು, ಆದ್ರೆ ನನಗ್ ನೀವು ನಿಮ್ ಹೆಸರು ಅಂದ್ರೆ ಪ್ರಾಣ ರೀ. ಇದು ಕೊನೆವರೆಗೂ ಹೀಗೆ ಇರುತ್ತೆ. ಸರಿ, ಹಶು ಅಂತ ಇದ್ರಲ್ಲ, ಬನ್ನಿ ಏನಾದ್ರೂ ತಿನ್ನೋಣ. ಬನ್ರಿ.
ಫೋನೇ ರೀಚ್ ಆಗ್ತಾ ಇಲ್ಲ. ನೀನ್ ಯಾಕೆ ಇಲ್ಲಿಗೆ ಬಂದೆ?
ನಿನ್ನ ನಿನ್ನ ಹೆಂಡತಿ ಚರಿತ್ರೆನ ಬಯಲು ಮಾಡಕ್ಕೆ. ಬಿಡಲ್ಲ, ನಿಮ್ಮಿಬ್ಬರನ್ನೂ ಬಿಡಲ್ಲ. ನಿಮ್ಮ ಪುರಾಣಗಳನ್ನೆಲ್ಲ ಪುರಾವೆ ಸಮೇತ ಬಿಚ್ಚಿಡ್ತೀನಿ.
ರಾಜಿ, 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 ಯಾಕೆ ಯಾಕೆ ಇಬ್ರು ಇಷ್ಟು ಗಾಬರಿಯಾಗಿದ್ದೀರಾ? ಏನಾಯ್ತು?
ಈ ಊರಿಗೆ ಬಂದ್ರೆ ಏನಾಗುತ್ತೆ ಅಂತ ಅನ್ಕೊಂಡಿದ್ವೋ ಅದೇ ಆಯ್ತು.
ನಿಮ್ಮ ಬಲವಂತಕ್ಕೆ ಈ ಊರಿಗೆ ಈ ಮನೆಗೆ ಬಂದಿದ್ದೀವಿ. ನಾಳೆ ದಿವಸ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ನಾನ್ ಜವಾಬ್ದಾರಳಲ್ಲ.
ರೀ ರೌಡಿ ಯಜಮಾನ್ರೆ, ಶಿವಪುರ ಎಷ್ಟ್ ಚೆನ್ನಾಗಿದೆ ಅಲ್ವಾ?
ಸೂಪರ್ ಆಗಿದೆ.
ನಿಮ್ಗೊಂದ್ ವಿಷಯ ಗೊತ್ತಾ?
ಹೇಳಿ ಗೊತ್ತು ಮಾಡ್ಕೊಳ್ಳೋಣ.
ಈಗ ಒಂದೊಂದ್ ಊರ್ಗ್ ಹೇಗ್ ಒಂದೊಂದ್ ಹೆಸರು ಇರುತ್ತೋ ಆ ಹೆಸರಿಂದೆ ಒಂದೊಂದ್ ಚರಿತ್ರೆ ಇರುತ್ತಂತೆ, ಗೊತ್ತಾ?
ಓಹೋ, ಗೊತ್ತು.
ಹಾಗಿದ್ರೆ ಈ ಶಿವಪುರಕ್ಕೆ ಶಿವಪುರ ಅಂತ ಹೆಸರು ಯಾಕೆ ಬಂತ ಹೇಳಿ?
ಆ ಶಿವಪುರಕ್ಕೆ ಅದು ಶಿವ. ಆ
ನನಗ್ ಗೊತ್ತು ರೀ, ನಿಮಗ್ ಗೊತ್ತಿಲ್ಲ ಅಂತ. ಆದ್ರೂ ನನಗೆಲ್ಲ ಗೊತ್ತಿದೆ ಅನ್ನೋ ತರ ಬಿಲ್ಡಪ್ ಬೇರೆ ಕೊಡ್ತೀರಾ.
ಏಯ್, ಏನ್ ಊರ್ ಬರ್ತಾ ಇದ್ದಂಗ ಅವತಾರಗಳು ಶುರು ಮಾಡ್ತಾ ಇದ್ಯಾ? ಬಾಯಿ ಮುಚ್ಕೊಂಡ್ ಸುಮ್ಮನ್ ಕೂತ್ಕೊಳ್ಳಲ್ಲ.
ಏ, ಏನ್ ಮಾತಾಡಿದ್ರು ಕೋಪ ಮಾಡ್ಕೋತೀರಪ್ಪ.
ರೀ ರೀ ರೀ, ಒಂದ್ ನಿಮಿಷ ಗಾಡಿ ನಿಲ್ಸಿ, ಗಾಡಿ ನಿಲ್ಸಿ.
ಯಾಕೆ ಯಾಕೆ ಗಾಡಿ ನಿಲ್ಸಕ್ ಹೇಳ್ದೆ? ಏನಾಯ್ತು?
ಅದು
ನಿನ್ನೆ ಕಣೆ ಕೇಳ್ತಾ ಇರೋದು, ಗಾಡಿ ಯಾಕೆ ನಿಲ್ಸಕ್ ಹೇಳ್ದೆ? ಓಹೋ, ಇದ ವಿಷಯ. ನನಗೆ ಗೊತ್ತಾಯ್ತು ನೀನ್ ಯಾಕೆ ಗಾಡಿ ನಿಲ್ಸಕ್ ಹೇಳ್ದೆ ಅಂತ. ಒಂದು ವಿಷಯ ಚೆನ್ನಾಗಿ ನೆನ್ಪಿಡ್ಕೊ, ನೀನೇನಾರ ನಾನು ಕೊಟ್ಟಿರೋ ಮಾತನ್ನ ತಪ್ಪಿ ನಡ್ಕೊಂಡಿಯೋ, ಒಂದೇ ಒಂದು ಕ್ಷಣ ನಾನು ಈ ಊರಲ್ಲಿರಲ್ಲ, ನಿನ್ನೂ ಇರಕ್ ಬಿಡಲ್ಲ.
ಯೋಚನೆ ಮಾಡ್ಬಿಡಿ, ನಾನು ನನ್ನ ಮಾತಿಗೆ ತಕ್ಕ ಹಾಗೆ ನಡ್ಕೋತೀನಿ. ನಿಮ್ಗಿಷ್ಟ ಆಗೋ ರೀತಿನೇ ಈ ಊರಲ್ಲಿ ಇರ್ತೀನಿ.
ಬೆಂಕಿನ ಹೆಂಗಪ್ಪ ಹಚ್ಚಲಿ, ಯಾರ ಮುಖಾಂತರ ಹಚ್ಚಲಿ ಅಂತ ಯೋಚನೆ ಮಾಡ್ತಾ ಇದ್ದೆ. ಮದ್ದಿಡ್ಕೊಂಡು ಜನನೇ ಬಂದಿರುವಾಗ ನನ್ನ ಕೆಲಸ ಸುಲಭನೇ ಆಯ್ತು.
ರಾಜೇಶ್ವರಿ, ಸಾಮ್ರಾಟ್ ಊರ್ಮಿಳಾ ಬಂದ್ರು.
ಸಾಮ್ರಾಟ್ ಊರ್ಮಿಳ, ಯಾಕಪ್ಪ ಇಷ್ಟ ತಡ ಮಾಡಿದ್ರಿ?
ಅದಾಗೆ ತಾತ, ಬಲವಂತವಾಗಿ ಬಾಯಲ್ಲಿ ಕಡು ಬಿಟ್ರು ಅದ್ ಸಿಹಿ ಆಗಿದ್ರು ಗಂಟ್ಲೊಳಗೆ ಇಳಿಯಲ್ಲ. ಹಾಗೆ ನಮ್ಗೆ ಇಷ್ಟ ಇಲ್ದಿರೋ ಜಾಗಕ್ಕೆ ಬೇಗ ಹೋಗ್ಬೇಕು ಅಂತ ಹೋಗೋಕೆ ಬರೋಕೆಲ್ಲ ಆಗಲ್ಲ.
ಅಯ್ಯೋ ತಾತ, ಇವ್ರು ಹೀಗೆ ಯಾವಾಗ್ಲೂ ಏನೇನೋ ಮಾತಾಡ್ತಾನೆ ಇರ್ತಾರೆ. ಅದು ನಿನ್ನೆ ರಾತ್ರಿ ಸರಿಯಾಗಿ ಇವ್ರಿಗೆ ನಿದ್ದೆ ಇರ್ಲಿಲ್ಲ, ಅದಕ್ಕೆ ಗಾಡಿನ ನಿಧಾನ ಓಡಿಸ್ಕೊಂಡ್ ಬಂದ್ರು, ಅದಕ್ಕೆ ಲೇಟ್ ಆಗೋಯ್ತು.
ಏಯ್, ಸುಳ್ಳು ಯಾಕೆ ಹೇಳ್ತೀಯ ಅಮ್ಮ? ಈ ಕಿರಿಕಿದ್ರೆ ಯಾವ ಕೆಲ್ಸ ಬೇಗ ಆಗತ್ತೆ ಹೇಳು?
ಸರಿ, ಒಳಗ್ ಬನ್ನಿ.
ಅಯ್ಯೋ, ನನ್ನ ಬುದ್ಧಿಗಿಷ್ಟು ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಊರ್ಮಿಳಾ, ಸಾಮ್ರಾಟ್, ಬನ್ನಿ ಒಳಗೆ ಬನ್ನಿ.
Urmila,
ಏನಮ್ಮ?
ನೋಡು, ನೀನ್ ಆಸೆ ಪಟ್ಟೆ ಅನ್ನೋ ಒಂದೇ ಕಾರಣಕ್ಕೆ ಈ ಊರಿಗೆ ಬಂದಿದ್ದೀವಿ. ಇಲ್ಲಿ ಯಾವುದೇ ವಿಷಯಕ್ಕಾಗ್ಲಿ ಯಾವುದೇ ಮಾತಿಗಾಗ್ಲಿ ನೀನ್ ಕಿವಿ ಆಗ್ಬಾರ್ದು. ಇಲ್ಲಿಂದ ಮನೆಗೆ ಹೋಗೋವರೆಗೂ ನಿನ್ನ ಕುತೂಹಲನೆಲ್ಲ ಗಂಟು ಮುಟ್ಟೆ ಕಟ್ಟಿಡು.
ಮಾ, ಈ ವಿಚಾರದಲ್ಲಿ ನಾನು ಇವಳಿಗೆ ಮುಂಚೆನೆ ಎಚ್ಚರಿಕೆ ಕೊಟ್ಟಿದ್ದೀನಿ. ಬಹುಶಃ ನನ್ನ ಮಾತನ್ನು ಇವಳು ಮೀರಲ್ಲ ಅನ್ಸುತ್ತೆ.
ಅಕ್ಕ.
ಏನು Urmila?
ಅಕ್ಕ, ಅಮ್ಮ ಯಾವುದೋ ಮುಖ್ಯವಾದ ವಿಷಯನ ನಮ್ಮಿಂದ ಮುಚ್ಚಿಡ್ತಿದ್ದಾರೆ ಅಂತ ನನ್ಗನ್ಸುತ್ತೆ.
ನೋಡು, ನನಗಂತೂ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಗೊತ್ತಿಲ್ಲದೆ ಇರೋದನ್ನ ನಾನು ತಿಳ್ಕೊಳಕ್ಕೂ ಹೋಗಲ್ಲ. ನಾವು ಈ ಊರಲ್ಲಿರೋವರೆಗೂ ಏನೂ ಗೊತ್ತಿಲ್ದಂಗೆ ಇರೋದೆ ನನಗೂ ಕ್ಷೇಮ, ನಿನಗೂ ಕ್ಷೇಮ.